ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 12 ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ 12.3ರ ಪ್ರಶ್ನೆ 5ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಐದನೇ ಲೆಕ್ಕ, ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ನಂತರ ಸೂಚಿಸಿದಂತೆ ಭಾಗಿಸಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ಏನು ಮಾಡೋಣ ಅಂತಂದರೆ y² plus 7y plus 10 divided by y plus 5 ಅಂತ ಇದೆ. ಈಗ ಇಲ್ಲಿ y² plus 7y plus 10 ಏನಿದೆ, ಇದು ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು, ಮತ್ತು ಗುಣಿಸಿದ್ರೆ ಕೊನೆಯ ಪದ ಅಪವರ್ತನ ಆಗಿರಬೇಕು. ಯಾವ್ದು ಬರುತ್ತೆ? ಐದೆರಡಲೆ 10 ಬರುತ್ತೆ. ಕೂಡಿದ್ರೆ ಕಳೆದ್ರೆ ನೋಡಿರಿ, 5 ಪ್ಲಸ್ 2 ಕೂಡಿದ್ರೆ 7 ಆಯಿತು. ಹಾಗೆ ಐದೆರಡಲೆ 10 ಪ್ಲಸ್ 10 ಆಯಿತು. ಸೊ ಹಂಗಾಗಿ ನಾವೇನು ಮಾಡೋಣ, y² plus 5y plus 2y plus 10. ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ ನಾವು, ಹಿಂದಿನ ವಿಡಿಯೋದ ಲೆಕ್ಕದಲ್ಲಿ 7y ಅಂತಂದರೆ 5y plus 2y, ಅಲ್ಲಿಗೆ 7 ಬರಬೇಕು. ಆ ರೀತಿ ಮಾಡ್ಕೊಳ್ತೀವಿ. ಇನ್ನು ಇವೆರಡರಲ್ಲಿ ಕಾಮನ್ ಏನಿದೆ? ವೈ ಕಾಮನ್ ಇದೆ. ವೈ ಕಾಮನ್ ತೊಗೊಂಡ್ರೆ ಇಲ್ಲಿ ವೈ ಉಳೀತು, ಪ್ಲಸ್ 5 ಉಳೀತು ಇಲ್ಲಿ. ಇಲ್ಲ ಅದೇ ರೀತಿ ಇವೆರಡರಲ್ಲೂ ಕಾಮನ್ ಏನಿದೆ? ಮಾಸಹ 2. ಸೊ ಎರಡನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ವೈ ಪ್ಲಸ್ 2 ಐದಲೇ. ಸೊ ಈಗ ನೆಕ್ಸ್ಟ್ ಏನು ಉಳೀತು? ಇವೆರಡರಲ್ಲಿ ಕಾಮನ್ನು ಮತ್ತು 5 ವೈ ಪ್ಲಸ್ 5 ಕಾಮನ್ ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ವೈ ಉಳೀತು. ಅದೇ ರೀತಿ ಪ್ಲಸ್ ಇಲ್ಲಿ ವೈ ಪ್ಲಸ್ 5 ಹೊರಗಡೆ ಬಂದಿದೆ, ಇಲ್ಲಿ 2 ಮಾತ್ರ ಉಳಿದಿದೆ. ಸೊ ಹಾಗಾಗಿ y² plus 7y plus 10ರ ಜಾಗದಲ್ಲಿ ನಾವೇನು ಬರ್ಕೋಬೋದು? Y plus 5 into y plus 2 divided by ಕೆಳಗಿರ್ತಕ್ಕಂಥದ್ದು Y plus 5 ಇದೆ. ಈಗ ನೋಡಿ, ವೈ ಪ್ಲಸ್ 5 ವೈ ಪ್ಲಸ್ 5 ಕ್ಯಾನ್ಸಲ್ ಆಯಿತು. ಆಗ ಉಳಿಯೋದೇನು? ವೈ ಪ್ಲಸ್ 2 ಉಳಿಯುತ್ತೆ. ಸೊ ಹಾಗಾಗಿ ಇದರ ಉತ್ತರ ವೈ ಪ್ಲಸ್ 2 ಅನ್ನೋದು ಆಗಿದೆ. ಅದೇ ರೀತಿ ಎರಡನೇ ಲೆಕ್ಕ, m² minus 14m minus 32 divided by m plus 2 ಅಂತ. ಈಗ ಇದನ್ನು ಭಾಗಿಸ್ಬೇಕು. ಫಸ್ಟ್ ಅಪವರ್ತನೆ ಮಾಡಿ ಭಾಗಿಸ್ಬೇಕು, ಇಲ್ಲ ಡೈರೆಕ್ಟ್ ಹಂಗೆ ಭಾಗಿಸ್ಬೋದು. ಇಲ್ಲಿ ಅಪವರ್ತನ ಮಾಡಿ ಭಾಗಿಸ್ರಿ ಅಂತ ಹೇಳಿರೋದ್ರಿಂದ ನಾವು ಇದನ್ನು ಅಪವರ್ತನ ಮಾಡ್ಕೋಬೇಕಾಗುತ್ತೆ. M² minus 14m minus 32. ಈಗ ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರೋ ಹಾಗೆ ಕೊನೆಯ ಏನು ಸಂಖ್ಯೆ ಅಪವರ್ತನ ಬರ್ಕೋಬೇಕು. 32 ಇದೆ ಅಂತ 32 ಮೈನಸ್ 32 ಇದೆ. ಈ ಯಾವುದದು 16 ಎರಡಲೇ 32 ಅಂತ ತೊಗೋಬೋದು. ಈಗ 16ರಲ್ಲಿ 2 ಹೋದರೆ 14 ಆಗುತ್ತೆ. ಹಂಗಾಗಿ ನಾವೇನು ಮಾಡೋಣ, ಇದಕ್ಕೆ ಮೈನಸ್ ಹಾಕೋಣ. ಆಗೇನಾಗುತ್ತೆ, ಇದಕ್ಕೆ ಪ್ಲಸ್ ಹಾಕೋಣ. 16ರಲ್ಲಿ 2 ಹೋದರೆ 14 ಆಗುತ್ತೆ ಅಂತ 14 ಮೈನಸ್ 14 ಆಯ್ತು. ಹಂಗಾಗಿ ಇದಕ್ಕೆ ಮೈನಸ್ ಹಾಕಿದ್ದೀನಿ. ಅದೇ ರೀತಿ ಪ್ಲಸ್ ಇಂಟು ಮೈನಸ್ ಮೈನಸ್ 16 ಎರಡಲೇ 32 ಆಗುತ್ತೆ. ಈಗ ಇದನ್ನು ಮೈನಸ್ m² ಮೈನಸ್ 16 ಎಮ್ ಪ್ಲಸ್ 2 ಎಮ್ ಮೈನಸ್ 32 ಅಂತ ತೆಗೆದುಕೊಳ್ಳೋಣ. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? ಎಮ್ ಕಾಮನ್ ಇದೆ. ಎಮ್ ಹೊರಗಡೆ ತೊಗೊಂಡ್ರೆ ಇಲ್ಲಿ ಎಮ್ ಮೈನಸ್ 16 ಉಳೀತು. ಇಲ್ಲಿ 2 ಕಾಮನ್ ಇದೆ ನೋಡಿ, ಇವೆರಡರಲ್ಲೂ ಮಸಹ 2, ಅದನ್ನು 2 ಹೊರಗೆ ತೆಗೆದುಕೊಂಡ್ರೆ ಎಮ್ ಮೈನಸ್ 2 16ಲೆ ನೋಡಿ 32 ಹೊರಗೆ 32 ಇದೆ, ಅದರಲ್ಲಿ 16 ಅನ್ನೋದು 2 ಇದೆ, ಹಂಗಾಗಿ 2 ಹೊರಗೆ ತಗೊಂಡ್ರೆ ಇಲ್ಲಿ 16 ಉಳೀತು. ಅಂದರೆ ಇಲ್ಲಿ ಏನು ಬರುತ್ತೋ ಇಲ್ಲಿ ಅದು ಬರಲೇಬೇಕು ಅಂತ. ಸೊ ಈಗ ಇವೆರಡರಲ್ಲಿ ಕಾಮನ್ನು ಎಮ್ ಮೈನಸ್ 16 ಇದೆ, ಹಂಗಾಗಿ ಅದನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ಎಮ್ ಮಾತ್ರ ಉಳೀತು, ಇಲ್ಲಿ ಪ್ಲಸ್ 2. ಸೊ ಹಂಗಾಗಿ ಈಗ ಎಮ್ ಮೈನಸ್ 16 into M plus 2 divided by M plus 2. So ಈಗ ನೋಡಿ ಎಮ್ ಪ್ಲಸ್ 2 ಎಮ್ ಪ್ಲಸ್ 2 ಕ್ಯಾನ್ಸಲು, ಆಗುಳಿಯೋದು ಎಮ್ ಮೈನಸ್ 16. ಈಗ ಅದೇ ರೀತಿ ಮುಂದಿನ ಲೆಕ್ಕ 5 ಪಿ ಸ್ಕ್ವಯರ್ ಮೈನಸ್ 25 P plus 20 divided by P minus 1 ಅಂತ ಇದೆ. ಈಗ ನೋಡಿ ಇವೆರಡರಲ್ಲಿ ಎಲ್ಲದರಲ್ಲೂ ಕಾಮನ್ ಏನಿದೆ? 5 ಕಾಮನ್ ಇದೆ. ಹಂಗಾಗಿ 5ನ್ನು ಹೊರಗಡೆ ತೆಗೆದುಕೊಂಡ್ರೆ ಏನು ಉಳೀತು ಇಲ್ಲಿ? ಪಿ ಸ್ಕ್ವಯರ್ ಮೈನಸ್ 5 ಐದಲೇ 25. ಸೊ 25 ಅದನ್ನು ಅದರಲ್ಲಿ 5 ಹೊರಗೆ ತೆಗೆದ್ರೆ 5 ಉಳೀತು. ಇಲ್ಲಿ 5 ನಾಲ್ಕಲೇ 20, ಹೌದಾ? ಅಂದರೆ 5ರಿಂದ ಗುಣಿಸಿದ್ರೆ ಮತ್ತೆ ಮೇಲಿದೆ ಬರುತ್ತೆ. ಸೊ ಇಲ್ಲಿ ಪಿ ಮೈನಸ್ 1. ಸೊ ಈಗ ಏನು ಮಾಡ್ಬೋದು ಅಂತಂದರೆ ಈ ಪಿ ಸ್ಕ್ವಯರ್ ಮೈನಸ್ 5 ಪಿ ಪ್ಲಸ್ 4 ಇದನ್ನು ಪ್ಲಸ್ 4ನ್ನು ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು, ಹಂಗೆ ಮಾಡ್ಕೋಬೇಕು. ನೋಡಿ ಏನು 4 ಒಂದಲೇ 4 ಅಂತ ಬರ್ಕೋಬೋದು, ಅಪವರ್ತನ 4 ಒಂದಲೇ 4. ಸೊ ಕೂಡಿದ್ರೆ ಕಳೆದ್ರೆ ಆಗಬೇಕು. ಹಂಗಾಗಿ ಏನು ಮಾಡೋಣ, ಇಲ್ಲೂ ಮೈನಸ್ ಇಲ್ಲೂ ಮೈನಸ್ ಹಾಕೋಣ. ಆಗ ಮೈನಸ್ 4 ಮೈನಸ್ 1 ಕೂಡಿದ್ರೆ ಮೈನಸ್ 5 ಆಗುತ್ತೆ. So minus into minus plus 4 ಆಗುತ್ತೆ. ಹಾಗಾಗಿ ಇದು ನೋಡಿ ಪಿ ಸ್ಕ್ವಯರ್ ಮೈನಸ್ 4 ಪಿ ಮೈನಸ್ 1 ಪಿ ಪ್ಲಸ್ 4. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? ಪಿ ಇದೆ. ಪಿಯನ್ನು ಹೊರಗಡೆ ತೆಗೆದುಕೊಂಡ್ರೆ ಪಿ ಮೈನಸ್ 4. ನೆಕ್ಸ್ಟ್ ಇವೆರಡರಲ್ಲಿ ಕಾಮನ್ ಏನಿದೆ? ಮೈನಸ್ ಏನೂ ಇಲ್ಲ ಕಾಮನ್ ಅಂದರೆ ಮೈನಸ್ 1ನ್ನು ಹೊರಗೆ ತೆಗೆದುಕೊಂಡ್ರೆ ಪಿ, ಇಲ್ಲಿ ಪ್ಲಸ್ ಅಂತಂದರೆ ನೋಡಿ ಮೈನಸ್ ಅನ್ನೋ ಎರಡು ಇರ್ತವೆ, ಅಂದರೆ ಮೈನಸ್ ಇಂಟು ಮೈನಸ್ ಅಂತ. ಅದರಲ್ಲಿ ಒಂದು ಮೈನಸ್ ಹೊರಗಡೆ ತೆಗೆದುಕೊಂಡ್ರೆ ಏನು ಉಳಿತು? ಮೈನಸ್ 4 ಉಳಿತು. ಅಂದರೆ ಇಲ್ಲಿ ಏನು ಬರುತ್ತೋ ಇಲ್ಲಿ ಅದು ಬರಲೇಬೇಕು. ಹಾಗಾಗಿ ಈಗ ಪಿ ಮೈನಸ್ 4ನ್ನು ಹೊರಗಡೆ ತೆಗೆದುಕೊಂಡ್ರೆ ಏನು ಉಳಿತು? ಇಲ್ಲಿ ಪಿ ಉಳಿತು, ಇಲ್ಲಿ ಮೈನಸ್ 1 ಉಳಿತು, ಕಾರಣ ಇದು ಹೊರಗಡೆ ಬಂದಿದೆ. ಸೊ ಹಂಗಾಗಿ ಈಗ 5 ಇಂಟು ಈ ಪಿ ಸ್ಕ್ವಯರ್ ಮೈನಸ್ 5 ಪಿ ಪ್ಲಸ್ 4ರ ಜಾಗದಾಗ ಏನು ಮಾಡ್ಬೋದು ನಾವು? P minus 4 into P minus 1 divided by P minus 1 ಇದ್ರ ಉತ್ತರ. ಅಲ್ಲಿ ಪಿ ಮೈನಸ್ 1 ಪಿ ಮೈನಸ್ 1 ಕ್ಯಾನ್ಸಲ್, 5 ಇಂಟು ಪಿ ಮೈನಸ್ 4 ಇದ್ರ ಉತ್ತರ. ಅದೇ ರೀತಿ ನಾಲ್ಕನೇ ಲೆಕ್ಕ 4 y z divided by z square plus 6 z minus 16 divided by 2 y z plus 8 ಅಂತ ಇದೆ. ಈಗ ನಾವೇನು ಮಾಡೋಣ, ಝೆಡ್ ಸ್ಕ್ವಯರ್ ಪ್ಲಸ್ 6 ಝೆಡ್ ಮೈನಸ್ 16, ಇದರಲ್ಲಿ ಮೈನಸ್ 16ರ ಅಪವರ್ತನ ಕೂಡಿದ್ರೆ ಕಳೆದ್ರೆ 6 ಬರ್ಬೇಕು, ಹಂಗೆ ಬರ್ಕೊಳೋಣ. ಹೆಂಗೆ ಬರ್ಕೋಬೋದು ಅಂತಂದರೆ 8 2 16 ಅಂತ ತೆಗೆದುಕೋಬೋದು.
ಆಗ ಪ್ಲಸ್ 6 ಬರಬೇಕು. ಹಂಗಾಗಿ ನಾವೇನು ಮಾಡೋಣ, ಇದಕ್ಕೆ ಮೈನಸ್ ಹಾಕೋಣ, ಇದಕ್ಕೆ ಪ್ಲಸ್ ಹಾಕೋಣ. ಅಲ್ಲಿ 8ರಲ್ಲಿ 2 ಹೋದರೆ 6 ಆಗುತ್ತೆ. ಎಂಥ 6? ಪ್ಲಸ್ 6. ಅದೇ ರೀತಿ ಪ್ಲಸ್ ಇಂಟು ಮೈನಸ್ ಮೈನಸ್ 8 2 16. ಅಲ್ಲಿಗೆ ಝೆಡ್ ಸ್ಕ್ವೇರ್ ಪ್ಲಸ್ 8 ಝೆಡ್ ಮೈನಸ್ 2 ಝೆಡ್ ಮೈನಸ್ 16. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? ಝೆಡ್ ಕಾಮನ್ ಇದೆ. ಝೆಡ್ಡನ್ನು ಹೊರಗಡೆ ತೆಗೆದುಕೊಂಡ್ರೆ ಝೆಡ್ ಪ್ಲಸ್ 8 ಮೈನಸ್ 2, ಇಲ್ಲಿ ಝೆಡ್ 2 ಹೊರಗಡೆ ತೆಗೆದುಕೊಂಡಿದ್ದೀನಿ, ಆಗ ಝೆಡ್ ಮೈನಸ್ 2 8ಲೆ 16. ನೋಡಿ, 2 8ಲೆ 16, ಎಂಥ 2? ಇಲ್ಲಿ ಮೈನಸ್ ಹೊರಗಡೆ ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಪ್ಲಸ್ ಆಗುತ್ತೆ ನೋಡಿ. ಸೊ ಝೆಡ್ ಪ್ಲಸ್ 8, ಆಮೇಲೆ ಇಲ್ಲಿ ಏನು ಬರುತ್ತೋ ಇಲ್ಲಿ ಅದು ಬರಲೇಬೇಕಿದು. ಸೊ ಹಂಗಾಗಿ ಇವೆರಡರಲ್ಲಿ ಕಾಮನ್ ಏನಿದೆ? ಝೆಡ್ ಪ್ಲಸ್ 8ನ್ನು ಹೊರಗಡೆ ತೆಗೆದುಕೊಂಡ್ರೆ ಇಲ್ಲೇನು ಉಳಿತು? ಝೆಡ್ ಉಳಿತು, ಇಲ್ಲಿ ಮೈನಸ್ 2 ಉಳಿತು. ಸೊ ಹಾಗಾಗಿ ಈಗ 4 y z into z square plus 6 z minus 16 ಜಾಗದಲ್ಲಿ ಏನು ಮಾಡ್ಬೋದು ನಾವು? ಝೆಡ್ ಪ್ಲಸ್ 8 into Z minus 2 divided by 2 y into z plus 8. ಈಗ ನೋಡಿ, ಝೆಡ್ ಪ್ಲಸ್ 8 ಝೆಡ್ ಪ್ಲಸ್ 8 ಕ್ಯಾನ್ಸಲ್, ವೈಗೆ ವೈ ಕ್ಯಾನ್ಸಲ್ಲು, 2 ಒಂದಲೇ 2 ಎರಡಲೇ, ಅಲ್ಲಿಗೆ ಫೈನಲ್ ಆನ್ಸರು 2 ಝೆಡ್ 2 ಝೆಡ್ ಇಂಟು ಝೆಡ್ minus 2 ಇದರ ಉತ್ತರ ಆಗಿದೆ. 2 ಝೆಡ್ ಇಂಟು ಝೆಡ್ ಮೈನಸ್ 2 ಇದರ ಉತ್ತರ ಆಗಿದೆ. ಐದನೇ ಲೆಕ್ಕ, 5 p q into p square q square divided by 2 p into p plus q. ಈಗ ನೋಡಿ, ಪಿ ಪಿ ಕ್ಯಾನ್ಸಲ್ ಆಯಿತು. ಸೊ ಆಗ ಏನುಳಿತು? 5 Q by 2 p square q square divided by p plus q. ಈಗ ಈ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಏನಿದೆ ಇದು ಯಾವ ರೂಪದಲ್ಲಿದೆಯಪ್ಪ ಅಂತಂದರೆ ನೋಡಿ, a square minus b square ಅಂದರೆ ಅದರ ಸೂತ್ರ ಏನು? A plus b into a minus b ರೂಪದಲ್ಲಿದೆ, ಹೌದಾ? ಹಾಗಾಗಿ ಇದನ್ನು ನಾವು ಹೇಗೆ ಬರಿಬೋದು? P plus q into p minus q ಅಂತ ಬರ್ಕೋಬೋದು. ಸೊ ಹಾಗಾಗಿ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಜಾಗದಲ್ಲಿ ಏನಾಗ್ಬೋದು? P square minus q square ಜಾಗದಲ್ಲಿ p plus q into p minus q divided by p plus q. P plus q p plus q cancel ಆಯಿತು. ಆಗ ಉಳಿಯೋದು 5 ಕ್ಯೂ ಬೈ 2 ಇಂಟು ಪಿ ಮೈನಸ್ ಕ್ಯೂ ಇದರ ಉತ್ತರ ಆಗಿದೆ. ನೆಕ್ಸ್ಟ್ ಆರನೇ ಲೆಕ್ಕ, 12 xy into 9 x square minus 16 y square divided by 4 xy into 3 x plus 4 y. ಈಗ x y x y cancel ಆಯಿತು, ನಾಲ್ಕೊಂದಲೇ ನಾಲ್ಕು ಮೂರಲೆ, ಅಲ್ಲಿಗೆ ಏನುಳಿತು? 3 ಇಂಟು 9 ಎಕ್ಸ್ ಸ್ಕ್ವೇರ್ ಮೈನಸ್ 16 Y square divided by 3 X plus 4 Y. ಈಗ ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 9 ಎಕ್ಸ್ ಸ್ಕ್ವೇರನ್ನು 3 ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಅದೇ ರೀತಿ 16 ವೈ ಸ್ಕ್ವೇರನ್ನು 4 ವೈ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಆಗ ಇದು ಯಾವ ರೂಪಕ್ಕೆ ಬರುತ್ತಪ್ಪ ಅಂತಂದರೆ ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಲ್ಲ, A square minus B square ಸೂತ್ರ ಏನು ಹೇಳುತ್ತೆ? A plus B into A minus B ಇದೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ? 3 ಎಕ್ಸ್ ಇದೆ. ಬಿ ಜಾಗದಲ್ಲಿ ಏನಿದೆ? 4 ವೈ ಇದೆ. ಸೊ ಹಾಗಾಗಿ ಎ ಅಂತಂದರೆ 3 ಎಕ್ಸ್ ಪ್ಲಸ್ ಬಿ ಅಂದರೆ 4 ವೈ ಇಂಟು ಎ ಅಂತಂದರೆ 3 ಎಕ್ಸ್ ಮೈನಸ್ 4 ವೈ ಆಗುತ್ತೆ. ಸೊ ಅಂದರೆ ಅದ್ರ ಜಾಗದಲ್ಲಿ 3 ಇಂಟು 3 ಎಕ್ಸ್ ಪ್ಲಸ್ 4 ವೈ ಇಂಟು 3 ಎಕ್ಸ್ minus 4 Y ಆಗುತ್ತೆ, ಡಿವೈಡೆಡ್ ಬೈ 3 ಎಕ್ಸ್ ಪ್ಲಸ್ 4 ವೈ. ಸೊ ಇದು ಇದು ಕ್ಯಾನ್ಸಲ್ ಆಯಿತು. ಆಗ ಫೈನಲ್ ಉಳಿಯೋದೇನು? 3 ಇಂಟು 3 ಎಕ್ಸ್ ಮೈನಸ್ 4 ವೈ ಇದರ ಉತ್ತರ ಆಗಿದೆ. ಈಗ ಏಳನೇ ಲೆಕ್ಕ, 39 ವೈ ಕ್ಯೂಬ್ into 50 Y square minus 98 divided by 26 Y square into 5 Y plus 7. ಈಗ ಏನು ಮಾಡ್ಬೋದು ಅಂತಂದರೆ, ಈಗ ಈ ಎರಡರಲ್ಲೂ ಕಾಮನ್ ಏನಿದೆ ಅಂತಂದರೆ 50 ವೈ ಸ್ಕ್ವೇರ್ ಮತ್ತು 98ರಲ್ಲಿ ಕಾಮನ್ ಎರಡಿದೆ. ಆ ಎರಡನ್ನು ಹೊರಗಡೆ ತೆಕ್ಕೊಂಬಿಡೋಣ. ಆಗ 39 ವೈ ಕ್ಯೂಬ್ ಇಂಟು ಎರಡನ್ನು ಹೊರಗಡೆ ತಗೊಂಡ್ರೆ ಇದೇನಾಯಿತು? 25 ವೈ ಸ್ಕ್ವೇರ್ ಮೈನಸ್, ನೋಡಿ, ಎರಡನ್ನು ಹೊರಗೆ ತೆಗೆದುಕೊಂಡ್ರೆ 49 ಎರಡಲೆ 49 ಸಿಗುತ್ತೆ. ಇಲ್ಲಿ 49 ಆಗುತ್ತೆ. 49 ಎರಡಲೆ 98 ಡಿವೈಡೆಡ್ ಬೈ 26 ವೈ ಸ್ಕ್ವೇರ್ into 5 Y plus 7. ಈಗ 39 ವೈ ಕ್ಯೂಬ್ ಇಂಟು 2, ಈ 25 ವೈ ಸ್ಕ್ವೇರನ್ನು ಹೆಂಗೆ ಬರ್ಕೋಬೋದು ಅಂದರೆ 5 ವೈ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಹಾಗೆ 49ನ್ನು 7 ಸ್ಕ್ವೇರ್ ಅಂತ ಬರ್ಕೋಬೋದು. ಡಿವೈಡೆಡ್ ಬೈ 26 ವೈ ಸ್ಕ್ವೇರ್ into 5 Y plus 7. ಈಗ ಇಲ್ಲಿ ವೈ ಸ್ಕ್ವೇರ್ ಇದೆ, ವೈ ಕ್ಯೂಬ್ ಇದೆ. ಸೊ ಇದೇನಾಯಿತು? ಸ್ಕ್ವೇರು ಈ ಕ್ಯೂಬು ಕ್ಯಾನ್ಸಲ್ ಆಯಿತು, ಅಂದರೆ ಒಂದು ವೈ ಉಳ್ಕೊಳ್ಳುತ್ತೆ ಇಲ್ಲಿ. ಅದೇ ರೀತಿ ಎರಡೊಂದಲೇ ಎರಡು ಹದಿಮೂರಲೆ. ಸೊ ಅಲ್ಲಿಗೆ ಈಗ ನೋಡಿ, 5 ವೈ ಹೋಲ್ ಸ್ಕ್ವೇರ್ ಮೈನಸ್ 7 ಸ್ಕ್ವೇರ್, ಇದು ಯಾವ ಸೂತ್ರ ಇದೆ? A square minus B square ಅಂದರೆ A plus B into A minus B ರೂಪಕ್ಕೆ ಬಂತು. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎ ಜಾಗದಲ್ಲಿ 5 ವೈ ಇದೆ, ಬಿ ಜಾಗದಲ್ಲಿ 7 ಇದೆ. ಸೊ ಹಾಗಾಗಿ ಇದನ್ನು ಹೆಂಗೆ ಬರಿಬೋದು? 5 ವೈ ಪ್ಲಸ್ 7 ಇಂಟು 5 ವೈ ಮೈನಸ್ 7 ಅಂತ ಬರ್ಕೋಬೋದು. ಸೊ ಹಾಗಾಗಿ ಅದನ್ನು ಹಂಗೆ ಬರ್ಕೊಂಡ್ರೆ ಇಲ್ಲೇನು ಉಳೀತು? 39 Y by 13. ಈಗ ಐದು ವೈ ಪ್ಲಸ್ ಏಳು ಇಂಟು ಐದು ವೈ ಮೈನಸ್ ಏಳು ಡಿವೈಡೆಡ್ ಬೈ ಐದು ವೈ ಪ್ಲಸ್ ಏಳು. ಈಗ ಐದು ವೈ ಪ್ಲಸ್ ಏಳು, ಐದು ವೈ ಪ್ಲಸ್ ಏಳು ಕ್ಯಾನ್ಸಲ್ ಆಯಿತು. ಈಗ 13 ಒಂದಲೇ 13 ಮೂರಲೆ. ಸೊ ಅಲ್ಲಿಗೆ ಇಲ್ಲಿ ಏನು ಉಳೀತು? ಈ ಕಡೆ ಮಾಡ್ತೀನಿ ನೋಡಿ. ಸೊ 13 ಮೂರಲೆ. ಸೊ ಏನು ಉಳೀತು ಇಲ್ಲಿ? ಮೂರು ವೈ, ಕರೆಕ್ಟಾ? 13 ಮೂರಲೆ ಮೂರು ವೈ ಇಂಟು ಐದು ವೈ ಮೈನಸ್ ಏಳು ಇದರ ಉತ್ತರ ಆಗಿದೆ. ಮೂರು ವೈ ಇಂಟು ಐದು ವೈ ಮೈನಸ್ ಏಳು.